ತುಂಬ ಇಷ್ಟ ಬಾಸ್, ನಾನು ಬರ್ತೀನಿ ಅಂತ ಹೋದೆ. ನಾನು ಬಿಟ್ಬಿಟ್ಟು ಹೋಗ್ಬಿಟ್ರು. ಇಳಿತಿದ್ದಂಗೆ ಗ್ಯಾಪ್ಸ್ಕೊಬಿಟ್ಟವ್ರೆ, ಚಂದ್ರು ಸಾರಿ ಚಂದ್ರು ಸಾರಿ ಚಂದ್ರು. ಆಮೇಲೆ ನಾನು ನೋಡಿದೆ ಎಲ್ಲರೂ ಹೇಳ್ತಾರೆ, ಏನ್ರಿ ಒಳ್ಳೆ ಕುಡ್ಕ ಇದ್ದಂಗೆ ಅವನೇ ಅಂತಾರೆ. ಪ್ರಪಂಚಕ್ಕೆ ಕಾಣಿಸ್ತಿರೋ ಜಾಗದಲ್ಲಿ ನಾವು ಕುಡಿತೀವಿ. ಯಾವತ್ತೂ ಹೇಳ್ಬೇಕು, ನಡಿಬೇಕಂದ್ರೆ ನಡ್ಕೊಂಡು ಹೋಗೋ ದಾರಿ ಸರಿ ಇರಬೇಕು. ನಾನು ಇವತ್ತೊಂದು ಬೀಡ ಹಾಕ್ತಾಯಿದ್ದೀನಿ, ಅದಕ್ಕೆ ಕಾರಣಕರ್ತರು ಅವರೇ.
ಹ್ಮ್.
ಆಮೇಲೆ ನಾವು ಸತ್ತ ಮೇಲಂತೂ ನಾನು ಹೆವಿ ತಿಂತೀನಿ ಮೇಡಮ್.
ಹ್ಮ್.
ಚಟಾಪಟ ಅಂತ ಎಣ್ಣೆಲಿ ಬಿಡ್ತಾಯಿದ್ರೆ ಪಟಾಪಟ ಅಂತ ತಿಂತಾ ಇರ್ಬೋದು. ತಿನ್ನಿ ಆಹಾ ಅನ್ನಿ. ಇದೇ ಗಂಧದ ಗುಡಿ ಶೂಟಿಂಗ್ಗೆ ಇದಕ್ಕೆ ಹೋದರು, ಅದು ದಾಂಡೇಲಿಗೆ.
ಹ್ಮ್.
ಸಾರ್ ನಾನು ಬರ್ತೀನಿ, ನಂಗೆ ತುಂಬ ಇಷ್ಟ ಬಾಸ್, ನಾನು ಬರ್ತೀನಿ ಅಂತ ಹೋದೆ.
ಹ್ಮ್.
ನಾನು ಬಿಟ್ಬಿಟ್ಟು ಹೋಗ್ಬಿಟ್ರು.
ಹ್ಮ್.
ಹೋಗೋವಾಗ ಅರ್ಜೆಂಟಲ್ಲಿ ಶೂಟಿಂಗಲ್ಲಿ ಹೋಗೋವಾಗ ಏನೋ ಟೆನ್ಷನ್ ಮರ್ತೋದ್ರು.
ಹೌದು.
ಬೆಳಗಾವಿ ಫ್ಲೈಟ್ ಇಳಿದ್ರು.
ಹ್ಮ್.
ಇಳಿತಿದ್ದಂಗೆ ಗ್ಯಾಪ್ಸ್ಕೊಬಿಟ್ಟವ್ರೆ, ಚಂದ್ರು ಸಾರಿ ಚಂದ್ರು ಸಾರಿ ಚಂದ್ರು, ನಾನು ಇಮಿಡಿಯೇಟಾಗಿ ಫ್ಲೈಟ್ ಟಿಕೆಟ್ ಹಾಕ್ಬಿಡ್ತೀನಿ ಸ್ವಾಮಿಗೆ ಹೇಳ್ಬಿಟ್ಟು ನೀವು ಬಂದ್ಬಿಡಿ ಅಂತ.
ಹ್ಮ್.
ಬಾಸ್ ನಿಮ್ಮ ಪಾಡೆ ನೀವು ಹೋಗಿ ಬಾಸ್, ನಾನು ಬೆಳಗ್ಗೆ ಜನ್ಮಶತಾಬ್ದಿಯಲ್ಲಿ ಬರ್ತೀನಿ ಅಂದರೆ ಇಡೀ ಆ ದಾಂಡೇಲಿಯಲ್ಲಿರೋ ಫಾರೆಸ್ಟ್ ಆಫೀಸರ್ಸ್ಗೆ, ಅಲ್ಲಿ ಮೇಟಿಗಳಿಗೆ, ಅಲ್ಲಿರೋ ಮನೆಯವ್ರಿಗೆಲ್ಲ ಹೇಳ್ಬಿಟ್ಟವ್ರೆ, ನಮ್ಮ ಚಂದ್ರು ಬರ್ತಾವ್ರೆ, ಎಂಥ ಅಡುಗೆ ಮಾಡ್ತಾರೆ ಗೊತ್ತಾ, ಚಾನಲಲ್ಲಿ ಅಡುಗೆ ಮಾಡೋದು ಗೊತ್ತಿಲ್ವ ಚಂದ್ರು ಅಂತ.
ಹ್ಮ್. ಹ್ಮ್. ಓಹ್! ಆ.
ಅಷ್ಟು ಪಬ್ಲಿಸಿಟಿ ಮಾಡಿ ನೋಡಿ ಹೋದರೆ ಏನು ಮರ್ಯಾದೆ, ಆ ಗೌರವ.
ಹ್ಮ್.
ಹದಿನೈದು ದಿನ ಐತೆ ದಾಂಡೇಲಿಯಲ್ಲಿ.
ಹ್ಮ್, ಹ್ಮ್.
ಆಲ್ಮರ್ಗಳು ಅವ್ರ ಜೊತೇಲಿ ಇದ್ದಿದ್ದು. ನಾವೆಲ್ಲ ಎಲ್ಲ ಕಡೆ ಹೋಗ್ತಾಯಿದ್ವಿ.
ಓಹ್!
ಸೊ ಎಲ್ಲ ಕಡೆ ಹೋಗ್ತಾಯಿದ್ವಿ ಆವಾಗ ನಮ್ಗೆ. ಆಮೇಲೆ ನನಗೇನಂದರೆ ಕೆಲಸ ಕೆಲಸ ಕೆಲಸ
ಅದೇ ನಿಮ್ಮನ್ನ ಇವತ್ತು ಇಲ್ಲಿಗೆ ತಂದಿಟ್ಟಿದೆ.
ಇಲ್ಲಿಗೆ ತಂದಿದೆ.
ಹೌದು.
ನಾನು ಕೆಲಸದಲ್ಲಿ ಆಮೇಲೆ ಶೋಕಿಲ್ಲ.
ಹ್ಮ್. ಹೌದು ಸರ್.
ಆಮೇಲೆ ನಾನು ನೋಡಿದೆ ಎಲ್ಲರೂ ಹೇಳ್ತಾರೆ, ಏನ್ರಿ ಒಳ್ಳೆ ಕುಡ್ಕ ಇದ್ದಂಗೆ ಅವನೇ ಅಂತಾರೆ.
ಹ್ಮ್, ಹ್ಮ್.
ನಾನು ಕುಡಿಯಲ್ಲ, ನಾನು ಕುಡಿತೀನಿ.
ಹಾಂ.
ಎಲ್ಲಿ ಆರು ತಿಂಗಳು ಮೂರು ತಿಂಗಳು ಎಲ್ಲೋ ಹೊರಗಡೆ ವೆಕೇಷನ್ಗೆ ಹೋಗ್ತೀವಿ. ಪ್ರಪಂಚಕ್ಕೆ ಕಾಣಿಸ್ತಿರೋ ಜಾಗದಲ್ಲಿ ನಾವು ಕುಡಿತೀವಿ, ಇಲ್ಲ ಅಂತ ಹೇಳಲ್ಲ.
ಹ್ಮ್.
ಕೆಲಸದಲ್ಲಿ ನನಗೆ ಅದು ಕಲೆ, ನಾನು ಮಾಡೋ ಬೆಲೆ ಅದಕ್ಕೆ ನಾನು ಮಿಸ್ಯೂಸ್ ಮಾಡಿ ಮಾಡಿದ್ರೆ ನಾನು ಇವತ್ತೊಂದು ಬೀಡ ಹಾಕ್ತಾಯಿದ್ದೀನಿ, ಅದಕ್ಕೆ ಕಾರಣಕರ್ತರು ಅವರೇ.
ಹೌದು. ಹ್ಮ್. ಅಪ್ಪು ಸರಾ?
ಹೌದೌದು, ನಾನು ಈಗಲೂ ಜೋಬಲ್ಲಿ ಇಟ್ಕೊಂಡಿದ್ದೀನಿ.
ಹಾಂ. ಹಾಂ.
ತುಂಬ ಜನ ಬೈದಿದ್ದಾರೆ.
ಹಾಂ.
ಏನಂದರೆ ಆ್ಯಕ್ಚುಲಿ ನಾನು ತಿಂತಾ ಇರಲಿಲ್ಲ.
ಓಕೆ.
ಈ ಕೊರೋನಾ ಟೈಮಲ್ಲಿ ಅವ್ರಿಗೆ ಯಾವಾಗ ನಾವು ನಾನ್ ವೆಜ್ ತಿನ್ನೋವಾಗ ಒಂದು ಬೀಡ ತಂದು ಕೊಡಬೇಕಾಯ್ತು.
ಹಾಂ.
ನನ್ನ ಮನೆ ಆರ್ ಟಿ ನಗರ್.
ಹಾಂ.
ಸೊ ಹೋಯ್ತಾ ಅವ್ರಿಗೆ ಹೋಗುವಾಗ ಅಲ್ಲಿ ತರೋದು. ಏನೋ ಒಂದಿನ ಚೆನ್ನಾಗೈತಲ್ಲ ಅಂತ ಒಂದಿನ ಹಾಕ್ಕೊಂಡೆ.
ಹಾಂ.
ಆಮೇಲೆ ಸತ್ತ ಮೇಲಂತೂ ನಾನು ಹೆವಿ ತಿಂತೀನಿ ಮೇಡಮ್.
ಹ್ಮ್. ಸತ್ಮೇಲೆ.
ಅವರು ಆ ಥರ ಆದಾಗಿಂದ ನೆನಪೇ ಮೇಡಮ್.
ನೆನಪಿಗಾ?
ನಾನು ಇದು ಸುಳ್ಳು ಹೇಳ್ತಾ ಇಲ್ಲ, ಎಲ್ಲ ನೋಡ್ತಿರೋ ವೀಕ್ಷಕರಿಗೆ ಹೇಳ್ತೀನಿ ನೋಡಿ.
ಹಾಂ. ಹಾಂ.
ಈಗಲೂ ಜೋಬಲ್ಲಿ ಇಟ್ಟಿದ್ದೀನಿ.
ತೋರಿಸಿ ಸರ್.
ಇದೇ ಏನಂದರೆ ಅವ್ರ ನೆನಪು, ಬಾಸ್ ನೆನಪು, ಬಿಡೋಕ್ಕೆ ಆಗ್ತಾಯಿಲ್ಲ ಮೇಡಮ್.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಸುಳ್ಳು ಯಾಕೆ ಹೇಳೋದು?
ಹ್ಮ್.
ಯಾರೋ ಹೇಳ್ತಾರೆ ಏನು ರೀ ಬಿಡ ಹೋಗಿರ್ತದೆ ಅಡುಗೆ ಮಾಡ್ತೀರಾ ಅಂತಾರೆ.
ಹ್ಮ್.
ನನಗೆ ಅವ್ರು ಇದ್ದಾರೆ, ಅವ್ರ ನೆನಪಿದೆ, ಆ ನೆನಪಿಗೆ ಏನಾರ ಬೇಕಲ್ಲ, ಅದಕ್ಕೋಸ್ಕರ ಇಟ್ಕೊಂಡು ತಿಂತಾಯಿದ್ದೀನಿ.
ಸೂಪರ್. ಹ್ಮ್. ಹಾಂ.
ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸರ್.
ಅಯ್ಯೋ! ಹ್ಮ್.
ನನ್ನಲ್ಲೇ ಇರೋದು ಇದಿಲ್ಲ, ಇದಿದೆ.
ಹ್ಮ್.
ಇದನ್ನೇನೋ ಅವ್ರ ನೆನಪಿಗಾಗಿ ಹಾಕ್ಕೋತಾ ಇದ್ದೀನಿ. ತುಂಬ ಮನೆಗಳಲ್ಲೂ ಬೈತಾ ಇದ್ದೀರಾ, ನೀವು ಬೈತಾ ಇದ್ದೀರಾ, ಅದೇ ಹೋಗ್ತಾ ಇಲ್ಲ. ಇದನ್ನು ಏನೇ ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ.
ಏನೋ ಒಂದು ಬೀಡ ಅಂತ ತೋರಿಸಿದ್ರು, ತ ಕಲ್ತ್ಕೊಂಡು ತಿಂತಾಯಿದ್ದೀನಿ. ಅವ್ರ ಅವ್ರ ನೆನಪಿಗಾಗಿ ತಿಂತಾಯಿದ್ದೀನಿ.
ಅವರಿಂದ ಎಲ್ಲ ಕಲ್ತಿರೋದೆಲ್ಲ ಒಳ್ಳೇದೇ ಸರ್ ನೀವು.
ಮೇಡಮ್, ನಾನು ಇದು ಇದೇ ಕೆಡ್ದಲ್ಲ, ಇದು ಆರೋಗ್ಯ ದೃಷ್ಟಿಗೆ ಎಲೆ ಒಳ್ಳೆಯದು.
ಹೌದು. ಹೌದು.
ನಮ್ಮ ನಾಲ್ಗೆ ಕೆಂಪಗೆ ಕಾಣ್ಬೋದು, ಇದಾಗ್ಬೋದು ಅಷ್ಟೇ ಬಿಟ್ಟರೆ ಆರೋಗ್ಯ ದೃಷ್ಟಿಯಿಂದ ಕಲ್ಕತ್ತಾ ಸಾದ ಇದು ಒಳ್ಳೆಯದು.
ಹ್ಮ್. ಹ್ಮ್. ಹ್ಮ್.
ಸೊ ನನಗೆ ಹಾಕೋದ್ಮೇಲೆ ನಾನು ನಾನು ಶುಗರ್ ಪೇಷೆಂಟು, ಎಲೆ ತಿನ್ನೋದ್ರಿಂದ ಸ್ವಲ್ಪ ಶುಗರ್ ಕಮ್ಮಿ ಇದೆ.
ಹ್ಮ್. ಕಮ್ಮಿ ಆಗುತ್ತಾ? ಹಾಂ.
ಸೊ ನಾನು ವಾರಕ್ಕೆ ಇದು ಕಂಪಲ್ಸರಿ ತಿಂತಿದ್ದೀನಿ. ಅತಿ ಸಿಕ್ ಮೇಡಮ್ ಇಲ್ಲ, ನಾನ್ ವೆಜ್ ಗಿನ್ ವೆಜ್ ಇದ್ದಾಗ ಏನೋ ಬಾಯಿ ಇದೇನಕ್ಕೆ ಇದು ಕಾರಣ ಏನು ಅಂದರೆ, ಈಗ ನಾವು ಮಾತಾಡ್ತಾ ಇರ್ತೀವಿ, ಬಾಯಿ ವಾಸನೆಗಳಿರುತ್ತೆ.
ಅಪ್ಪು ಸರು ಡೈಲಿ ತಿನ್ನೋರಾ? ಹಾಂ, ಹಾಂ. ಹ್ಮ್. ಹ್ಮ್. ಹೌದು. ಹ್ಮ್.
ಸೊ ಆ ಥರ ಈ ಥರ ಇದ್ದಾಗ ಇದು ಅಭ್ಯಾಸ ಮಾಡಿದರು ಅವರು.
ಹ್ಮ್.
ನಾನು ಅವಾಗ ತಂದು ಕೊಡ್ತಾಯಿದ್ದೆ, ನಾನು ಕಲ್ತ್ಕೊಂಡೆ.
ಹ್ಮ್.
ಅವ್ರು ಇದಾದ ಮೇಲಿಂದ ಅವ್ರ ನೆನಪಿಗಾಗಿ ಜಾಸ್ತಿ ತಿಂತಾಯಿದ್ದೀನಿ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಮನೇಲೂ ತುಂಬ ಜನ ನಮ್ಮ ಮನೇಲಿ ಎಲ್ಲ ಬ ಬೈತಾ ಇದ್ದಾರೆ, ನಮ್ಮ ಅಭಿಮಾನಿಗಳು ಬೈತಾವ್ರೆ.
ಹ್ಮ್.
ನೋಡಿಕೊಂಡು ಸಾರ್ ಏನು ಸಾರ್ ಹಂಗೆ ಬಿಡಾಕ್ತೀರಾ ಅಂತಾರೆ, ಒಬ್ಬರು ಜಡ್ದ ಅಂತಾರೆ.
ಹ್ಮ್. ಹ್ಮ್.
ಇದು ಕಲ್ಕತ್ತಾ ಸಾದ ನೋಡಿ, ಈ ಬೀಡ ಇಟ್ಕೊಂಡಿದ್ದೀನಿ, ಜೋಬಲ್ಲಿ ಇದೆ.
ಹ್ಮ್. ಹ್ಮ್.
ಇದು ನೆನಪು, ಅವರ ನೆನಪಿಂದ ನಾನು ತಿಂತಾಯಿದ್ದೀನಿ. ಇದಕ್ಕೆ ನಿಜವಾಗ್ಲೂ ಮುಂಚೆ ಶೋಕಿಲ್ಲ, ಯಾವ ಡ್ರಾಮಾನೂ ಇಲ್ಲ, ಯಾವ ಮೆಲೋಡಿನೂ ಇಲ್ಲ. ನನಗೆ ಕಲಿಸ್ಕೊಟ್ರೆ ಎಲ್ಲ ಪಾಠಗಳಲ್ಲೂ ನಾನು ರಾಜ. ನಾನು ಕಲ್ತಿದ್ದೀನಿ, ಬದುಕಿದ್ದೀನಿ, ದಾರಿ ತೋರಿಸಿದ್ದಾರೆ. ಅದನ್ನು ಒಳ್ಳೆ ರೀತಿಯಲ್ಲೇ ಉಪಯೋಗಿಸಿದ್ದೀನಿ ಬಿಟ್ಟೆ ಇದುವರೆಗೂ ಯಾವುದೂ ಮಿಸ್ಯೂಸ್ ಮಾಡಿಲ್ಲ, ಮಾಡೋದು ಇಲ್ಲ.
ಹೌದು. ಖಂಡಿತ.
ನಾನು ಅದನ್ನು ಹಾಕ್ಕೊಂಡೇನೋ ಏನು ಮಾಡಿದಪ್ಪ, ಇವರೇನೋ ಏನು ಮಾಡಿದ್ರಪ್ಪ, ಅದೆಲ್ಲ ಇಲ್ಲ. ನನ್ನ ಅಡುಗೆಗಳಲ್ಲೂ ನೀವೆಲ್ಲೇ ತೊಗೊಂಡೋಗಿ ಚೆಕ್ ಮಾಡಿದ್ರು no Ajinomoto, no colour, no ಇದು.
ಹ್ಮ್. ಹ್ಮ್.
ಒಳ್ಳೆ ಮಕ್ಳಿಗೆ ಊಟ ಕೊಡಬೇಕು, ರುಚಿಯಾಗಿರಬೇಕು. ಒಂಚೂರು ಖಾರ ಮುಂದೆ ಇದ್ದರೆ ಇರ್ಬೋದು ಅಷ್ಟೇ ಬಿಟ್ಟರೆ ಯಾವುದೇ ಕಾರಣಕ್ಕೂ ಆರೋಗ್ಯ ದೃಷ್ಟಿಯಿಂದ ನಾನಿರೋವರೆಗೂ ನಾನು ಅಡುಗೆನ ಆ ಏನು ಮಾಡಬೇಕು ನಮ್ಮ ತಾಯಿ ತೋರಿಸಿರೋ ದಾರಿಯಲ್ಲೇ ಬದುಕ್ತೀನಿ ಬಿಟ್ಟರೆ ಇದು ಸತ್ಯ, ಇದು ಸತ್ಯ ಅಷ್ಟೆ.
ಹ್ಮ್. ಹ್ಮ್. ಸೂಪರ್. ಹ್ಮ್. ಹ್ಮ್, ಹ್ಮ್. ಸರ್, ಕೊನೆಯದಾಗಿ ನಿಮ್ಗೊಂದು ಟಾಸ್ಕ್ ಕೊಡ್ತೀನಿ.
ಹೇಳಿ.
ಏನಪ್ಪ ಅಂದರೆ ಒಂದು ನಿಮಿಷದಲ್ಲಿ ಬೆಳ್ಳುಳ್ಳಿ ಕಬಾಬ್ದು ರೆಸಿಪಿ ಹೇಳ್ಬೇಕು, with one more one more ಚಟಾಪಟ ಚಟಾಪಟ ಎಲ್ಲ ಸೇರಿಸ್ಕೊಂಡು ಒಂದೇ ನಿಮಿಷದಲ್ಲಿ ಹೇಳ್ಬೇಕು.
ಹ್ಞೂ ಹ್ಞೂ ಈಗ ನೋಡಿ, Bellulli Kabab ಸ್ಟಾರ್ಟ್ ಮಾಡಬೇಕು ಅಂದರೆ ಬೆಳ್ಳುಳ್ಳಿ ಕಬಾಬ್ಗೆ ಚಕ್ಕೆ, ಲವಂಗ, ಎರಡು ಸ್ಪೂನ್ ಕಾರ್ನ್ಫ್ಲವರ್, ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ಅರ್ಧ ಕೆ ಜಿ ಚಿಕನ್ ಹಾಕ್ಬೇಕು, ಸ್ವಲ್ಪ ಕರಿಬೇವು ನೈಸಾಗಿ ಕಟ್ ಮಾಡಬೇಕು, ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಕೋಬೇಕು. ಚಟಾಪಟ ಅಂತ ಎಣ್ಣೆಲಿ ಬಿಡ್ತಾಯಿದ್ರೆ ಪಟಾಪಟ ಅಂತ ತಿಂತಾಯಿರ್ಬೋದು. ತಿನ್ನಿ, ಆಹಾ ಅನ್ನಿ, ಹೋಗಿ ಬರುತ್ತೇನೆ, ಪ್ರೀತಿ ತರುತ್ತೇನೆ.
ಒಂದು ನಿಮಿಷಕ್ಕಿಂತ ಬೇಗನೆ ಹೇಳಿದ್ರಿ ಸರ್. ಸೂಪರ್.
ಮೇಡಮ್ ಹತ್ತು ನಿಮಿಷಕ್ಕೆ ಅಡುಗೆ ಮಾಡಿಕೊಡ್ತೀನಿ.
ಓಕೆ, ಇದು ಬೆಳ್ಳುಳ್ಳಿ ಕಬಾಬ ಅಥವಾ ಯಾವುದಾದ್ರೂ ಆಯಿತು.
ಎನಿ ಒನ್ ಎನಿ ಒನ್ ನನ್ನ ಮಟನ್ ಒಂದು ಸ್ವಲ್ಪ ಲೇಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ನೀವು ನಿಂತಿದ್ದ ಜಾಗದಲ್ಲಿ ಚಿಲ್ಲಿ ಚಿಕನ್ ಬೇಕು, ಪೆಪ್ಪರ್ ಚಿಕನ್ ಬೇಕು, ಚಿಕನ್ ಫ್ರೈ ಬೇಕು, ಬಿರಿಯಾನಿ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ಬಿರಿಯಾನಿ ಕೊಡ್ತೀನಿ ಮಾಡಿ.
ಹ್ಞೂ ಸೂಪರ್. ನಾನು ಎಗ್ ರೈಸ್ ತಿನ್ನಕ್ಕೆ ಬರ್ತೀನಿ, ನಾನು ವೆಜ್ಜು.
ಹೌದಾ? ಬನ್ನಿ. ಅಯ್ಯೋ ಏನಿದೆ, ಬನ್ನಿ, ಎಗ್ ಫ್ರೈಡ್ ರೈಸ್ ಮಾಡೋಣ, ಮಸಾಲ ಎಗ್ ಫ್ರೈಡ್ ರೈಸ್ ಮಾಡಿಕೊಡೋಣ.
ಹ್ಞೂ ಎಗ್ ರೈಸ್ ತಿನ್ನಕ್ಕೆ ಬರ್ತೀನಿ. ಹ್ಞೂ ಹಾಂ ಸರ್, ಮತ್ತು ಇನ್ನೊಂದು ಅಪ್ಪು ಸರ್ದು ಅಥವಾ ರಾಜ್ಕುಮಾರ್ ಸರ್ದು ಯಾವುದಾದ್ರೂ ನಿಮಗೆ ಫೇವ್ರೇಟ್ ಆಗಿರೋ ಡೈಲಾಗ್ ಹೇಳ್ಬೇಕು.
ಹೇಳಿ. ಏ ಡೈಲಾಗ್ ಅವ್ರು ನಾನೇನು ಅವ್ರದ್ದೆಲ್ಲ ಯಾವುದು ಮಾತಾಡೋಲ್ಲ.
ಡೈಲಾಗ್ ಗೊತ್ತಿಲ್ಲ?
ಅವ್ರು ನಮ್ಮ ಹಿತೈಷಿಗಳು, ನಮ್ಮ ಸಂದೇಶ, ಎಲ್ಲೇ ಇರಿ ಹೇಗೆ ಇರಿ, ನಗ್ನಗ್ತಾ ಇರಬೇಕು, ಒಳ್ಳೆ ಕೆಲಸದ ಬಗ್ಗೆ ಬದುಕಬೇಕು, ಒಳ್ಳೆ ದಾರಿಲಿ ನಡೀಬೇಕು.
ಅವ್ರು ಹೇಳಿರೋ ಒಂದು ಸಂದೇಶ. ಹ್ಞೂ
ಹಿಂಗೆ ಇದ್ದರೆ ನೀವು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿದ್ದು ನಾಲ್ಕು ಜನಕ್ಕೆ ಹೇಳೋಕ್ಕೆ ಹೋಗ್ಬೇಡಿ. ನೀವು ಮಾಡಿದ್ದನ್ನು ನೀವು ನೋಡಿ ಸಂತೋಷಪಟ್ಟರೆ ನಲ್ವತ್ತು ಜನ ಸಂತೋಷ ಪಡ್ತಾರೆ.
ದಾರಿ ಹೋಗೋವಾಗ ದಾರಿ ಕರೆಕ್ಟಾಗಿ ನೋಡ್ಕೊಂಡು ಬದುಕಿದ್ರೆ ಯಾವತ್ತಿದ್ರೂ ಆ ದಾರಿ ಚೆನ್ನಾಗೇ ಇರುತ್ತೆ. ನಾವು ಹೋಗೋ ರೀತಿಯೇ ಸರಿ ಇಲ್ಲ ಅಂದಾಗ ಯಾವ ದಾರಿನೂ ಸರಿ ಇರಲ್ಲ.
ಖಂಡಿತ.
ಎಲ್ಲ ಮೇಡಮ್, ಯಾವತ್ತೂ ಹೇಳ್ಬೇಕು, ನಡಿಬೇಕಂದ್ರೆ ನಡ್ಕೊಂಡು ಹೋಗೋ ದಾರಿ ಸರಿ ಇರಬೇಕು.
Super sir, super sir. ಹ್ಞೂ ಹ್ಞೂ
ನನಗಾಗಲಿ ನನ್ನ ಮಕ್ಳಿಗಾಗಲಿ, ನಮ್ಮ ಮನೇಲಂತೂ ಆರು ಹೆಣ್ಮಕ್ಳಿದ್ದಾರೆ.
ಆರು ಹೆಣ್ಮಕ್ಳಿದ್ದಾರೆ, ಯಾರು ಅಂತ ಸರ್ ಹೇಳ್ತಾರೆ ಕೇಳಿ.
ನಮ್ಮ ಮನೇಲಿ ನನ್ನ ನನಗೆ ತುಂಬ ಅಂದರೆ ತುಂಬ ಇಷ್ಟ ಹೆಣ್ಮಕ್ಳು ಕಂಡ್ರೆ.
ಹ್ಞೂ
ನನ್ನ ಅದೃಷ್ಟಕ್ಕೆ ಮ ಹೆಣ್ಮಕ್ಳಿಲ್ಲ. ನಾನು ಅದಕ್ಕೆ ನಮ್ಮಲ್ಲಿ ಒಂದಿಬ್ಬರು ಸುಂದ್ರಿ, ಲಾಸ, ರೂಬಿ, ಗುಡ್ಡಿ, ಆಮೇಲೆ ದೈದರ, ಆಮೇಲೆ ಪುಟ್ಟಿ ಅಂತ ನಾ ಆರು ಜನ ಇದ್ದಾರೆ. ಎರಡು ಬೆಕ್ಕುಗಳು, ನಾಲ್ಕು ನಾಯಿಗಳಿದೆ.
ಹ್ಞೂ
ಎಲ್ಲ ಹೆಣ್ಮಕ್ಳೇ. ನಾನು ಹೆಣ್ಮಕ್ಳನ್ನ ತೊಗೊಂಬಂದಿದ್ದೀನಿ ಅಷ್ಟೇ, ಮಕ್ಳುಗಳು ಯಾರೂ ಇಲ್ಲ. ಅವ್ರನ್ನೇ ನನ್ನ ಮಕ್ಳ ಥರ ಸಾಕಬೇಕು ಅಂತ ಆರು ಜನ ಪ್ರೀತಿಯಿಂದ ಸಾಕ್ತಾಯಿದ್ದೀನಿ.
ಹೌದು.
ಈಗ ಒಂದು ಮೂರು ಯಾವುದೋ ಅದು ಆಸ್ಟ್ರೇಲಿಯಾದೊಂದು ಅಳಿಲ್ ಥರ ಬರುತ್ತಲ್ಲ, ಅದೇನೋ ಅಂತಾರೆ ಮೇಡಮ್ ಅದು, I ಅದೇನೋ ಅದೊಂದು ಮೂರು ತಂದಿಟ್ಟವ್ರೆ, ಅದು ಇದೆ ಥರ.
ಹ್ಞೂ ಹಾಂ, squirrel ಅಂತ, ಸ್ಕ್ವಿರಲ್. ಓಕೆ. ಹಾಂ
ಈಗ ನಾನು ಸ್ವಲ್ಪ ಪ್ರಾಣಿಪ್ರಿಯ.
ಹಾಂ
ಮುಂದಕ್ಕೆ ಯಾವುದೋ ಒಂದು ಅರ್ಧ ಎಕರೆ ಅರ್ಧ ಎಕರೆ ಜಾಗ ತಗೊಂಡಿದ್ದೀನಿ, ಅದನ್ನು ಒಂದು ಸ್ವಲ್ಪ ಸಾಕ್ಕೊಂಡು ಸಲುಕೊಂಡು ರಿಟೈರ್ಡ್ ಲೈಫ್ನ ಹಸು ಕುರಿಗಳ ಮಧ್ಯದಲ್ಲಿ, ಕೋಳಿಗಳ ಮಧ್ಯದಲ್ಲಿ ಜೀವನ ನಡೆಸ್ತೀನಿ.
ಹ್ಞೂ
ನನಗೆ ಹೆಣ್ಣು ಮಕ್ಕಳು ಕಂಡ್ರೆ ಪ್ರತಿ ಎಲ್ಲೇ ಸಿಗಲಿ ಆ ಪ್ರೀತಿಯಿಂದ, ಭಾವನೆಗಳಿಂದ, ಅವ್ರು ನೋಡೋ ದೃಷ್ಟಿಗಳನ್ನ ಒಳ್ಳೆ ರೀತಿಯಲ್ಲಿ ಇಟ್ಕೊಂಡು, ನನ್ನ ಅಕ್ಕ ತಂಗಿದಿರು ಯಾರೇ ಭಾವನೆ ಚೆನ್ನಾಗಿ ಓದಬೇಕಮ್ಮ, ಚೆನ್ನಾಗಿರಬೇಕು, ಅದು ನನ್ನನ್ನು ಕಾಪಾಡಿದೆ.
ಹ್ಞೂ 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 ಹೌದು ಹೌದು ಸರ್.
ಅದು ಕಾಪಾಡಿಸಿ ಕಾಪಾಡಿದೆ ಅಂದರೆ ನನಗೆ ದಾರಿ ತೋರಿಸಿರೋ ದಾರಿಗಳು ಚೆನ್ನಾಗಿದೆ.
ಹ್ಞೂ
ಯಾವತ್ತೂ ಎಲ್ಲರನ್ನೂ ಎಲ್ಲ ರೀತಿಯಲ್ಲೂ ಭಾವನೆಗಳಿಂದ ನೋಡಿ, ಪ್ರೀತಿಯಿಂದ ಬೆಳೆಸಿ. ಯಾವುದೇ ಒಂದು ವಸ್ತುನ ಕಚಡ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ, ಆ ಟೈಮಲ್ಲಿ ಅದು ಯೂಸ್ ಆಗುತ್ತೆ.
ಖಂಡಿತ. ಹ್ಞೂ
ಅದಕ್ಕೋಸ್ಕರ ನಾವು ಯಾವತ್ತೂ ಎಲ್ಲರಿಗೂ ಬೆಲೆ ಕೊಡಬೇಕು. ಬೆಲೆ ಕೊಟ್ಟರೆ ಅದರಿಂದ ನಮಗೆ ಸಾ ಇದು ಸಿಗುತ್ತೆ. ಏನದು ಇವತ್ತು ನಮ್ಗೆ ಸ ಬೆಲೆ ಸಿಕ್ಕಿದಾಗ ಯಾವತ್ತಿಂದ ನಾವು ಮಾಡಿದ ಸಾರ್ಥಕತೆ ಗೊತ್ತಾಗುತ್ತೆ.
ಸಾರ್ಥಕತೆ. ಹೌದು.
ಆ ಸಾರ್ಥಕತೆ ಬೇಕು ಅಂದರೆ ನೀವು ನಡೆದು ಬಂದ ದಾರಿಯನ್ನು ನೋಡಿಕೊಂಡು ನಡೆಯಿರಿ.
Super sir.
ಧನ್ಯವಾದಗಳು.
ಹ್ಞೂ ಇದೇನಾ ಎಂಡಿಂಗು?
ಓಕೆನಾ?
ನೀವೇನಾದ್ರು ನಿಮ್ಮ ಸ್ಟೈಲಲ್ಲಿ ಎಂಡಿಂಗ್ ಕೊಡ್ತೀರಾ?
ಹೇಳೋಣ, ನೀವು ಹೆಂಗೆ ಕೇಳಿದ್ರು ಅಯ್ಯೋ ನೋಡಿ.
Thank you sir.
ನಮಸ್ಕಾರ. ನಾವು ಮಾಡಿದ್ವಿ ಅಡುಗೆ, ನೋಡಿದ್ರಿ, ನೀವು ಪ್ರೀತಿ ಬೆಳೆಸಿದ್ದೀರಾ, ಚಟಾಪಟ ಅಂತ ಅಂದ್ಕೊಂಡಿದ್ದೀರಾ. ಒನ್ ಮೋರ್ ಒನ್ ಮೋರ್ ಅನ್ನೋದು ಒನ್ಸ್ ಮೋರ್ ಅನ್ನೋ ಬದಲು ನಾವು ಒನ್ ಮೋರ್ ಅಂದ್ವಿ. ಆ ಒನ್ ಮೋರು ನಮ್ಮ ಸಿನಿಮಾ ಸಿನಿಮಾದಲ್ಲಿ ಕಲ್ತಿರೋ ಒನ್ ಮೋರ್ನ ನಿಮಗೆಲ್ಲ ಪರಿಚಯಿಸಿದೆ. ಚಟಾಪಟ ಅಂದು ಒಳ್ಳೊಳ್ಳೆ ಅಡುಗೆ ಕಲ್ತಿದ್ದೀರಾ ನೋಡಿ, ಇವತ್ತು ಕರೆದಿದ್ದಾರೆ, ನಿಮ್ಮೆಲ್ಲರ ಪ್ರೀತಿಯಿಂದ ಮಾತಾಡಿದ್ದೀನಿ. ಏನನ್ನ ತಪ್ಪು ಒಪ್ಪುಗಳಿದ್ದರೆ ನಿಮ್ಮ ಮಡ್ಲಿಗಾಕಳಿ, ಪ್ರೀತಿ ಬೆಳೆಸ್ಕೊಳ್ಳಿ. ವಾಯ್ ಬಾಯ್,
ಅಷ್ಟೆ. <laughs> Super sir.
thank you.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.